ನಾನು ಯಾವಾಗಲೂ ಕೂಡ ಹೇಳ್ತಾ ಇದ್ದೆ, ನಮ್ಮ ಶಿವಮೊಗ್ಗ ಕ್ಷೇತ್ರದ ಮತದಾರರ ಮನಸ್ಸು ತುಂಬ ವಿಶಾಲವಾದಂಥ ಮನಸ್ಸು. ಎಷ್ಟು ವಿಶಾಲವಾಗಿದೆ ಅಷ್ಟು ವಿಶಾಲತೆಯಿಂದ ಮತದಾನದ ಒಂದು ಅಂತರವನ್ನು ಕೊಡ್ತಾರೆ ಅಂತೇಳಿ ಒಂದು ವಿಶ್ವಾಸ ಇದೆ. ಹೋದ ಬಾರಿ ಏನು ಮೋದಿಜಿಯವ್ರ ಬಗ್ಗೆ, ಅವರ ಆಡಳಿತ ಬಗ್ಗೆ ವಿಶ್ವಾಸವನ್ನು ಇಟ್ಟು ಸುಮಾರು 2.25 ಲಕ್ಷ ಅಂತರದಲ್ಲಿ ಏನು ಆಶೀರ್ವಾದನ ಮಾಡಿದ್ರು. ತದನಂತರ ನಡೆದಂಥ 5 ವರ್ಷದ ನಂತರ ನಡೀತಿರುವಂಥ ಚುನಾವಣೆಯಲ್ಲಿ ಈ 5 ವರ್ಷದಲ್ಲಿ ಆಗಿರುವಂಥ ಅಭಿವೃದ್ಧಿಯ ಕಾರ್ಯ ಮತ್ತು ಮೋದಿಜಿಯವರು ಎರಡನೇ ಅವಧಿಯಲ್ಲಿ ತೆಗೆದುಕೊಂಡಂಥ ನಿಲುವೇನಿದೆ, ರಾಷ್ಟ್ರದ ವಿಚಾರಗಳಲ್ಲಿರ್ಬೋದು ಮತ್ತು ಕಟ್ಟಕಡೆಯ ಒಬ್ಬ ವ್ಯಕ್ತಿಯ ಒಂದು ಶ್ರೇಯಾಭಿವೃದ್ಧಿಗೆ ತೆಗೆದುಕೊಂಡಂಥ ನಿಲುವೇನಿದೆ, ಅದರ ಪ್ರತಿಫಲ ಇನ್ನೂ ಹೆಚ್ಚಿನ ಒಂದು ಅಂತರದಿಂದ ಈ ಕ್ಷೇತ್ರದ ಜನ ಮತದಾರ ಬಂಧುಗಳು ಆಶೀರ್ವಾದನ ಮಾಡ್ತಾರೆ ಅಂತೇಳಿ ವಿಶ್ವಾಸದಿಂದ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. 100ಕ್ಕೆ 100 ನಮ್ಮ ಕ್ಷೇತ್ರದ ಮತದಾರರು ನಾನು ಆಗಲೇ ಹೇಳಿದಾಗೆ ಮೋದಿಜಿಯವರ ಗ್ಯಾರಂಟಿ, ನಾನು ಸ್ಪಷ್ಟವಾಗಿ ಹೇಳ್ತೀನಿ, ಮೋದಿಜಿಯವರ ಗ್ಯಾರಂಟಿ ದೇಶದ ರಕ್ಷಣೆಗೋಸ್ಕರ, ದೇಶದ ಒಂದು ಶ್ರೇಯಾಭಿವೃದ್ಧಿಗೋಸ್ಕರ, ನಮ್ಮ ಮಹಿಳೆಯರಿರ್ಬೋದು, ನಮ್ಮ ರೈತರಿರ್ಬೋದು, ನಮ್ಮ ಯುವಶಕ್ತಿ ಇರ್ಬೋದು, ಬಡವರ ಏಳಿಗೆಗೋಸ್ಕರ ತೆಗೆದುಕೊಂಡಂಥ ಗ್ಯಾರಂಟಿ ಅಂದರೆ ಆ ಒಂದು ತಪಸ್ಸೇನಿದೆ, ಆ ಮೋದಿಜಿಯವರ ಗ್ಯಾರಂಟಿಗೆ ಹೆಚ್ಚಿನ ಒಂದು ಬೆಂಬಲವನ್ನು ನಮ್ಮ ಶಿವಮೊಗ್ಗ ಕ್ಷೇತ್ರದ ಜನ, ನಾವು ಕಾಂಗ್ರೆಸ್ನ ಗ್ಯಾರಂಟಿಯನ್ನು ಕ್ಯಾರಿ ಮಾಡ್ತಾ ಇಲ್ಲ, ಅದು ಸೀಮಿತವಾದಂಥ ಗ್ಯಾರಂಟಿ. ಅದಕ್ಕಿಂತ ಮಿಗಿಲಾಗಿ ನಮ್ಮ ಮೋದಿಜಿಯವರ ಗ್ಯಾರಂಟಿ ದೇಶದ ರಕ್ಷಣೆಗೋಸ್ಕರ, ದೇಶದ ಹಿತದೃಷ್ಟಿಯಿಂದ ತೆಗೆದುಕೊಂಡಂಥ ತೀರ್ಮಾನಗಳೇನಿದೆ, ಆ ತೀರ್ಮಾನಕ್ಕೆ ನಮ್ಮ ಮತದಾರರು ದೇವರುಗಳು ಆಶೀರ್ವಾದನ ಮಾಡಿದೆ ಅಂತೇಳಿ ನಾನು ತುಂಬ ಅಭಿಮಾನದ ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ಎಲ್ಲ ಚುನಾವಣೆಯೂ ಕೂಡ ಸವಾಲು ಸರ್. ಈ ಚುನಾವಣೆಯನ್ನು ಕೂಡ ತುಂಬ ಸವಾಲುವಾಗಿ ನಮ್ಮ ಪಕ್ಷದ ಕಾರ್ಯಕರ್ತರು, ನಮ್ಮ ಪಕ್ಷದ ಅಧ್ಯಕ್ಷರು, ಪಕ್ಷದ ನಮ್ಮ ಮುಖಂಡರ ಒಂದು ನೇತೃತ್ವದಲ್ಲಿ ತೆಗೆದುಕೊಂಡಿದ್ದರು. ಆ ತೆಗೆದುಕೊಂಡಂಥ ಆ ಒಂದು ತೀರ್ಮಾನಗಳು ಅಂದರೆ ಗೌರವಾನ್ವಿತ ನರೇಂದ್ರ ಮೋದಿಜಿಯವರು ಏನು ನಾಮಪತ್ರವನ್ನು ಏನು ಹಾರೈಸಲಿಕ್ಕೆ ಇಲ್ಲಿ ಬಹಿರಂಗ ಸಭೆಗೆ ಅವರೇನು ಬಂದಿದ್ರು, ಆ ಒಂದು ಸಂದರ್ಭದಿಂದ ಹಿಡಿದು ಸುಮಾರು 2 ತಿಂಗಳು ವಿಶ್ರಮಿಸದೆ ಏನು ತಪಸ್ಸಿನ ರೀತಿಯಲ್ಲಿ ಕೆಲಸವನ್ನು ಮಾಡಿದ್ದಾರೆ. ಹಾಗಾಗಿ ಈ ಸವಾಲನ್ನು ಯಶಸ್ವಿಯಾಗಿ ಸ್ವೀಕಾರ ಮಾಡಿದ್ರು. ಆ ದಿಕ್ಕಲ್ಲಿ 100ಕ್ಕೂ ನಾವು ಯಶಸ್ವಿ ಆಗ್ತೀವಿ ಅಂತೇಳಿ ವಿಶ್ವಾಸದಿಂದ ನಾನು ಹೇಳ್ತೀನಿ.